ಇವತ್ತೆಲ್ಲ ತಾವು ನೋಡಿದ್ರಿ ಹೋರಾಟ. ಇವತ್ತು ಭಾಳ ಜನ ರೈತರ ಪರವಾಗಿ ರೈತರು ರೈತರು ಹೋರಾಟ ತಾವೆಲ್ಲ ನೋಡ್ತಾ ಇದ್ರಿ. ಸುಮಾರು ಜನ ರೈತರು ನಮ್ಮ ಕ್ಷೇತ್ರದಲ್ಲಿ ಬಂದಿದ್ದಾರೆ. ಇವತ್ತಿಲ್ಲಿ ಒಂಥರ ಭಾರತೀಯ ಜನತಾ ಪಕ್ಷದವರು ಇದರಲ್ಲಿ ಏನೋ ಒಂದು ಇಶ್ಯೂ ಮಾಡಬೇಕು, ನಾವು ಇದಕ್ಕೆಲ್ಲ ಮಾಡ್ತಾ ಇದ್ದೀವಿ, ಭಾರತೀಯ ಪಕ್ಷಕ್ಕೆ ಇದು ಶ್ರೇಷ್ಠತೆ ಬರಬೇಕು ಅಂತ ಶಾಸಕರು ಒಳಗೊಂಡು ಅನೇಕ ಜನ ಪಕ್ಷದ ಮುಖಂಡರು ಕೂಡ ಇದಕ್ಕೆ ತಾರತಮ್ಯ ಮಾಡಿದ್ರು. ಒಂದು ಕಡೆ ಸಿದ್ದರಾಮಯ್ಯವರ ಒಂದು ಕಡೆ ಫೋಟೋ, ಇನ್ನೊಂದು ಕಡೆ ಶಿವಾನಂದ ಪಾಟೀಲ್ರವ್ರದ್ದು, ಇನ್ನೊಂದು ಕಡೆ ಈಶ್ವರ್ ಖಂಡ್ರೆ ಅವರು ಡಿಸ್ಟ್ರಿಕ್ಟ್ ಉಸ್ತುವಾರಿ ಸಚಿವರು. ನಾನು ಪೊಲೀಸ್ ಅಧಿಕಾರಿಗಳ ಜೊತೆಯಲ್ಲಿ ಮಾತಾಡಿ ಇವತ್ತಿದು ಹೋರಾಟ ಪ್ರತ್ಯೇಕವಾಗಿ ಹೋರಾಟ ಅವ್ರು ಮಾಡಲಿ ಪಾಪ, ಅದಕ್ಕೆ ನಮ್ದೇನೂ ಇಲ್ಲ. ಯಾರು ಭಾರತೀಯ ಜನತಾ ಪಕ್ಷದವರು, ಇದು ರೈತರ ಪರವಾಗಿರ್ತಕ್ಕಂಥ ಹೋರಾಟ. ನಾವು ರೈತರ ಜೊತೆಯಲ್ಲಿ ಮಾತಾಡಿದೆ ಕೂಡ ರೈತರು ಹೇಳಿದ್ರು, ಸರ್ ಇದರಲ್ಲಿ ನಾವು ಯಾರದು ಕೂಡ ಫೋಟೋ ಹಿಡಿತಕ್ಕಂಥದ್ದು ಮಾಡ್ತಕ್ಕಂಥದ್ದು ನಾವು ಯಾರು ಕೂಡ ಬೆಂಬಲ ವ್ಯಕ್ತ ಮಾಡ್ತಾ ಇಲ್ಲ. ಇವತ್ತು ಅವರು ಬೀದರ್ ಬಂದಂಥ ಸ್ವಾಮಿಯವರು ಇರ್ಬೋದು, ಇವತ್ತು ನಮ್ಮ ಚೀನ್ಕೆರ ಸತೀಶ್ ಅವ್ರು ಇರ್ಬೋದು, ಎಲ್ಲರ ಜೊತೆಯಲ್ಲಿ ಮಾತಾಡಿದಾಗ ಅವರೆಲ್ಲ ಹೇಳಿದ್ರು. ಇವತ್ತು ಅವ್ರೇನೋ ಇದೊಂದು ಇಶ್ಯೂ ಮಾಡಬೇಕು ತಗೋಬೇಕು ಅಂತ ಅವ್ರದ್ದು ಅವರೇ ಮಾಡಿದ್ದಾರೆ. ನಾನು ಇಷ್ಟೇ ಹೇಳ್ತಕ್ಕಂಥದ್ದು, ರಾಜಕೀಯ ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ರಾಜಕೀಯ ಮಾಡೋಣ. ಇವತ್ತು ಭಾರತೀಯ ಜನತಾ ಪಕ್ಷ ಇರ್ಬೋದು, ಕಾಂಗ್ರೆಸ್ ಪಕ್ಷ ಇರ್ಬೋದು, ಬೇರೆ ಬೇರೆ ಪಕ್ಷದವ್ರು ಇರ್ಬೋದು, ಬಟ್ ಈ ವಿಷಯದಲ್ಲಿ ನಾವು ಯಾರು ಕೂಡ ರಾಜಕೀಯ ಮಾಡ ಅದು ನೋಡಿ ರೈತ ಮುಖಂಡರೇ ಖಂಡನೆ ಮಾಡಿದಾರ ಅಂದ್ರೆ ಈಗ ನಾನೇನು ಖಂಡನೆ ಮಾಡ್ತಕ್ಕಂಥ ನೋಡಿದ್ರಿ ಪಾಪ ರೈತ ಮುಖಂಡರು ಭಾಳ ಶಾಂತ ರೀತಿಯಿಂದ ಅವರು ಪ್ರವಾಸಿ ಮಂದಿರದಿಂದ ಇವತ್ತು ಹೈವೇವರೆಗೆ ಹೋಗ್ಬೇಕಂತ ಕೂಡ ನಾನು ಎಸ್ ಪಿ ಅವ್ರ ಜೊತೆಯಲ್ಲಿ ಮಾತಾಡ್ತಾ ಇದ್ದೀನಿ. ಅಲ್ಲಿಗೆ ಹೋಗ್ತೀವಿ, ಅಲ್ಲಿಗೆ ಒಂದು ಐದು ಹತ್ತು ನಿಮಿಷ ಅವ್ರು ಸ್ಟ್ರೈಕ್ ಮಾಡ್ತಾರೆ ಮಾಡಲಿ ಅಂತ. ಆದರೂ ಕೂಡ ಇವ್ರು ಯಾವುದೂ ಕೂಡ ಅವಕಾಶ ಕೊಡಲಿಲ್ಲ. ಈ ಜನ ಗಲಾಟೆ. ಈಗ ಭಾರತೀಯ ಜನತಾ ಪಕ್ಷದವ್ರು ಏನು ಮಾಡಿದಾರೆ ಅಂತ ರೈತ ಮುಖಂಡರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈಗ ಅದಕ್ಕೆ ಮತ್ತೆ ನಾನು ಪದೇ ಪದೇ ಹೇಳೋದು ಸರಿ ಕಾಣೋದಿಲ್ಲ. ನಾನು ಇಷ್ಟೇ ಹೇಳೋಕ್ಕೆ ಇಚ್ಛೆಪಡ್ತೀನಿ, ನಾವೆಲ್ಲರೂ ಕೂಡ ರೈತರ ಪರವಾಗಿದ್ದೀವಿ. ರೈತರಿಗೆ ಏನು ಸೂಕ್ತವಾದಂಥ ಬೆಲೆ ಸಿಗಬೇಕು, ಆ ಬೆಲೆ ಸಿಗಬೇಕು ಅಂತ ಇವತ್ತು ಕೂಡ ಹೇಳ್ತೀವಿ, ನಾಳೆನೂ ಕೂಡ ನಾನು ಹೇಳ್ತೀನಿ. ರಾಜ್ಯ ಸರ್ಕಾರದ ಏನು ತಾರತಮ್ಯ ಇದೆ ಅಂತ ಬಿ ಜೆ ಪಿ ಮುಖಂಡರು ಹೇಳಬೇಕು. ಇದೆಲ್ಲ ಬರ್ತಕ್ಕಂಥ ಸಹಕಾರ ಸಕ್ಕರೆ ಕಾರ್ಖಾನೆಗಳು, ಯಾವುದೇ ಕಾರ್ಖಾನೆಗಳಿರಲಿ, ಇದು ದರ ಫಿಕ್ಸೇಷನ್ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಸುತ್ತಲೇ ಕೂಡ ಇದೆ ನನ್ನ ಹತ್ರ. ಇವತ್ತು ಕೇಂದ್ರ ಸರ್ಕಾರ ನೀವು ಹೇಳಿದಾಗೆ ಎರಡು ಸಾವಿರ ಏಳ್ನೂರ ಸಮಥಿಂಗ್ ಏನೋ ಅದು ಫಿಕ್ಸ್ ಮಾಡಿದ್ದಾರೆ ಎಫ್ ಆರ್ ಪಿ ರೇಟ್. ನೀವು ಇಲ್ಲಿ ಹೋರಾಟ ಮಾಡೋದಕ್ಕಿಂತ ಅಲ್ಲಿ ಹೋಗಿ ಕೇಂದ್ರ ಸರ್ಕಾರದಲ್ಲಿ ಸರ್ಕಾರ ಇದೆ ನಿಮ್ಮದು, ನೀವೆಲ್ಲ ಇಲ್ಲಿರ್ತಕ್ಕಂಥ ಲೋಕಸಭಾ ಸದಸ್ಯರು ಒಳಗೊಂಡು ನೀವೆಲ್ಲ ಇಲ್ಲಿರ್ತಕ್ಕಂಥ ಸಾಕಷ್ಟು ಜನ ಮುಖ್ಯಮಂತ್ರಿಗಳು ಆಗಿದವರು ಇದ್ದಾರೆ, ಅವರಿಗೆಲ್ಲ ಮುಖಂಡರು ತಗೊಂಡು ಕೇಂದ್ರ ಸರ್ಕಾರ ಮ್ಯಾಗ ಹೋಗಿ ಕೇಂದ್ರ ಸರ್ಕಾರ ಮ್ಯಾಗ ಒತ್ತಡ ಹಾಕಿ ನೀವು ಮಾಡಿ, ನಿಮ್ಗೆ ಒಳ್ಳೆ ಶ್ರೇಯಸ್ ಬರ್ತದೆ. ಇದು ಏನೂ ಆಗ್ಲಾರ್ದಂಗೆ ಬರೇ ಬೀದರ್ ಜಿಲ್ಲೆಯಲ್ಲಿ ಮಾಡಿ ಕಾಂಗ್ರೆಸ್ದವ್ರ ಮ್ಯಾಗ ಮುಖ್ಯಮಂತ್ರಿಗಳ ಮ್ಯಾಗ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಏನೂ ಉಪಯೋಗ ಆಗೋದಿಲ್ಲ.